ಬ್ರಿಟಿಷರನ್ನ ಹೊಗಳಿದ್ದು ಎಂಬ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಹೇಳಿಕೆ ಸರಿಯಾಗಿಯೇ ಇದೆ ಎಂದು ಬಿಜೆಪಿ ರಾಜ್ಯ ಶಿಕ್ಷಣ ಪ್ರಕೋಷ್ಠದ ಸಹ ಸಂಚಾಲಕರಾದ ಎಂ ಜಿ ಭಟ್ ಹೇಳಿದರು.
ವಂದೇ ಮಾತರಂ ಪದ್ಯವನ್ನು ಬರೆದು ನೂರ ಐವತ್ತು ವರ್ಷಗಳಾದ ಹಿನ್ನೆಲೆಯಲ್ಲಿ ಕುಮಟಾ ಬಿಜೆಪಿಯ ಕಚೇರಿಯಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಮುಖ್ಯ ವಕ್ತಾರರಾಗಿ ಮಾತನಾಡಿದ ಎಂಜಿ ಭಟ್ ಅವರು, ರಾಷ್ಟ್ರಗೀತೆ ಜನಮನಗಣಕ್ಕೆ ಸರಿಸಮಾನವಾದ ಸ್ಥಾನ ವಂದೇ ಮಾತರಂ ಗೀತೆ ಹೊಂದಿದೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನೀಡಿದ ಹೇಳಿಕೆ ಜನಗಣಮನ ಒಬ್ಬ ಬ್ರಿಟಿಷ್ ಅಧಿಕಾರಿಯ ಬಗ್ಗೆ ಬರೆದಿದ್ದು ಎಂಬುದನ್ನು ಸರಿಯಾಗಿದೆ ಎಂದು ಸಮರ್ಥಿಸಿಕೊಂಡ ಅವರು, ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರು ಓರ್ವ ದೇಶಭಕ್ತರಾಗಿದ್ದು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ವಂದೇ ಮಾತರಂ ಗೀತೆಯನ್ನು ಬರೆದರು. ಈ ಗೀತೆಯು ಲಕ್ಷಾಂತರ ಕೋಟ್ಯಾಂತರ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯನ್ನು ನೀಡಿದಂತಹ, ಹೊಸ ಚೈತನ್ಯವನ್ನು ನೀಡಿದಂತಹ, ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕಿ ತಾಯಿ ಭಾರತ ಮಾತೆಗಾಗಿ ಯಾವ ತ್ಯಾಗಕ್ಕೂ ಸಿದ್ಧ ಎಂಬ ಮನೋಭಾವದ ಹೋರಾಟಕ್ಕೆ ಸಜ್ಜಾಗುವಂತೆ ದೇಶಭಕ್ತಿಯ ಕಿಚ್ಚನ್ನ ಹಚ್ಚಿದ ಗೀತೆಯಾಗಿದೆ. ಭಾರತ ಸ್ವಾತಂತ್ರ್ಯಗೊಳಿಸಲು ಎಲ್ಲರ ಹೋರಾಟದ ಜೊತೆಗೆ ವಂದೇ ಮಾತರಂ ಗೀತೆಯು ಕೂಡ ಅತ್ಯಂತ ಮಹತ್ವದ ಸ್ಥಾನವನ್ನು ಹೊಂದಿದೆ. ಈ ಗೀತೆಯು ಪ್ರತಿಯೊಬ್ಬರ ಮನೆಯಲ್ಲೂ ಮನದಲ್ಲೂ ಕಿಚ್ಚು ಹಚ್ಚಿದ ಪರಿಣಾಮವೇ ಬ್ರಿಟಿಷ್ ಸಾಮ್ರಾಜ್ಯ ನಲುಗಿ ಹೋಯಿತು. ರಾಷ್ಟ್ರಗೀತೆಯಾಗಬಲ್ಲ ಎಲ್ಲ ಅರ್ಹತೆ ಇದ್ದರೂ ಕಾಂಗ್ರೆಸ್ಸಿಗರ ಮುಸ್ಲಿಂ ಓಲೈಕೆಯ ಪರಿಣಾಮ ರಾಷ್ಟ್ರಗೀತೆಯಾಗಲು ಸಾಧ್ಯವಾಗಲಿಲ್ಲ. ಆದರೆ ಅಂದಿನಿಂದ ಇಂದಿನವರೆಗೂ ದೇಶಪ್ರೇಮಿಗಳು ಈ ಗೀತೆಯನ್ನ ರಾಷ್ಟ್ರಗೀತೆಯಂತೆಯೇ ಪರಿಗಣಿಸಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುವುದು ಈ ಗೀತೆಗೆ ಬಂದ ಗೌರವವಾಗಿದೆ. ಇದೇ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಜಯಂತಿಯಂದು ಏಕತಾ ನಡಿಗೆ ಕಾರ್ಯಕ್ರಮದಲ್ಲಿ ಕಾಗೇರಿಯವರು ಮಾತನಾಡಿ, ಜನಗಣಮನ ಗೀತೆ ಬ್ರಿಟಿಷ್ ಅಧಿಕಾರಿಯ ಬಗ್ಗೆ ಬರೆದದ್ದು ಎಂಬ ಎಂಬ ಹೇಳಿಕೆ ಸತ್ಯವಾದದ್ದೇ ಆಗಿದೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಕೋಲ್ಕತ್ತಾದಲ್ಲಿ ನಡೆದ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧಿವೇಶನದಲ್ಲಿ ಇಂಗ್ಲೆಂಡಿನ ಐದನೇ ಜಾರ್ಜ್ ಅಧಿವೇಶನಕ್ಕೆ ಬರುತ್ತಾರೆಂದು ಅವರನ್ನ ಹೊಗಳಿ ಬರೆದ ಪದ್ಯವಾಗಿತ್ತು. ಅಲ್ಲಿ ಜನಗಣಮನ ಅಧಿನಾಯಕ ಎಂದರೆ ಜಾರ್ಜರೇ ಆಗಿದ್ದರು. ಅಲ್ಲದೆ ಭಾರತ ಭಾಗ್ಯವಿಧಾತ ಅಂದರೆ ಭಾರತಕ್ಕೆ ಭಾಗ್ಯವನ್ನ ನೀಡುವವನೇ ಎಂಬ ಅರ್ಥ ಕೊಡುವಂತದ್ದಾಗಿದೆ. ಆದರೆ ನಾವು ಜನಗಣಮನಕ್ಕೆ ರಾಷ್ಟ್ರಗೀತೆಯ ಸಕಲ ಗೌರವವನ್ನು ನೀಡುತ್ತಿದ್ದೇವೆ. ಹೀಗಿದ್ದಾಗ ಸಂವಿಧಾನಕ್ಕೆ ಅಪಮಾನ ಮಾಡುವಂತಹ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ಸಿಗರು ಬೇಕು ಅಂತಲೇ ಇಂತಹ ಸಮಾಜ ಹಾಳು ಮಾಡುವ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಸಂವಿಧಾನದಲ್ಲಿ ಇದನ್ನು ಅಳವಡಿಸಿಕೊಂಡ ಮೇಲೆ ಇದುವರೆಗೂ ಪ್ರತಿಯೊಬ್ಬ ಭಾರತೀಯ ಗೌರವ ಕೊಡುತ್ತಲೇ ಬಂದಿದ್ದಾನೆ. ಎಲ್ಲರೂ ಗೌರವ ಕೊಡುತ್ತಲೇ ಇರುತ್ತಾರೆ. ಆದರೆ ಸತ್ಯವನ್ನ ಬಹಳ ದಿನ ಮುಚ್ಚಿಡಲು ಸಾಧ್ಯವಿಲ್ಲ ಎಂದು ಮಾರ್ಮಿಕವಾಗಿ ನುಡಿದರು.
ದೇಶಕ್ಕೆ ಕಂಟಕ ಆಗಿರುವಂತಹ ಕಾನೂನುಗಳು ನಮ್ಮ ಸಂವಿಧಾನದಲ್ಲಿದ್ದವು. ಈ ನಮ್ಮ ಸಂವಿಧಾನದಲ್ಲಿರುವಂತಹ ಇಂತಹ ಒಂದು ಕಾನೂನನ್ನು ತೆಗಿಬೇಕು ಅಂತ ನಾವು ಭಾರತೀಯ ಜನತಾ ಪಾರ್ಟಿಯವರಾಗಲಿ ಅಥವಾ ದೇಶಭಕ್ತರು ಹೋರಾಟ ಮಾಡಿದ್ರೆ ಸಂವಿಧಾನ ವಿರೋಧಿಗಳಂತ ಬಿಂಬಿಸ್ತಾ ಇದ್ದಾರೆ ಕಾಂಗ್ರೆಸ್ನವರು. ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಬಂದಿದ್ದಾರೆ ಅಂತ ಇವರು ಅಂತ ಹೇಳುವಂತ ಮಾತನಾಡ್ತಾರೆ. ಖಂಡಿತ ಅಲ್ಲ. ಸಂವಿಧಾನದಲ್ಲಿರುವಂತಹ ನಮ್ಮ ದೇಶಕ್ಕೆ ಮಾರಕ ಆಗುವಂತ, ನಮ್ಮ ಭಾರತೀಯರಿಗೆ ತೊಂದರೆ ಕೊಡುವಂತ ಕಾನೂನುಗಳನ್ನು ತೆಗೀರಿ ಅಂತ ಹೇಳೋದು. ನಿನ್ನೆನೂ ಅಷ್ಟೇ ಕಾಗೇರಿಯವರು ಒಂದ್ ಕಡೆಗೆ ನಿನ್ನೆ ಏಕತಾ ಯಾತ್ರೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಜನಗಣಮನ ಅಧಿನಾಯಕ ಜಯ ಹೇ ನಮ್ಮ ರಾಷ್ಟ್ರಗೀತೆ ನಮಗೆ ಗೌರವ ಇದೆ, ಸಂವಿಧಾನದಲ್ಲಿ ನಾವು ಗೌರವ, ಸಂವಿಧಾನಕ್ಕೂ ಗೌರವ ಕೊಡ್ತೇವೆ, ಆದ್ರೆ ಅದು ನಮ್ಮ ಬ್ರಿಟಿಷ್ ಅಧಿಕ ಆವಾಗ ನಮ್ಮ ಭಾರತ ದೇಶದಲ್ಲಿ ಬ್ರಿಟಿಷ್ ಆಡಳಿತ ಇರೋದ್ರಿಂದ ಬ್ರಿಟಿಷ್ ಅಧಿಕಾರಿಯನ್ನ ಹೊಗಳಿ ಬರೆದಂತಹ ಒಂದು ಹಾಡಾಗಿರೋದ್ರಿಂದ ವಂದೇ ಮಾತರಮು ಕೂಡ ಅಷ್ಟೇ ಒಂದು ಸ್ಥಾನಮಾನ ಸಿಗಬೇಕಾಗಿತ್ತು ಹೇಳುವಂತ ಮಾತನ್ನ ಹೇಳ್ತಾರೆ. ಇವತ್ತು ಅನೇಕ ಜನರು ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ನವರು ಅಥವಾ ಪೇಪರ್ನಲ್ಲಿ ಹೇಳಿಕೆ ಕೊಡ್ತಾರೆ ಸಂವಿಧಾನ ವಿರೋಧಿಗಳು ಅಂದ್ರೆ ಅಂತ. ಹೇಗಾಗ್ತದೆ ಸ್ವಾಮಿ? ಯಾಕೆಂದ್ರೆ ಆ ಒಂದು ಜನಗಣಮನ ಅಧಿನಾಯಕ ಜಯ ಹೇ ಅಂತಾನೆ ಹೇಳಿದ್ದು ಅದು ಬ್ರಿಟಿಷ್ ಅಧಿಕಾರಿಯನ್ನ ಹೊಗಳಿದ್ದು ಸಸ್ಯ ಸತ್ಯ. ಅದು ಜಾರ್ಜ್ ಫೈವ್ ಭಾರತಕ್ಕೆ ಬಂದಾಗ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಕೋಲ್ಕತ್ತಾದಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಆಗ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರೇ ಪದ್ಯವನ್ನು ಕಟ್ತಾರೆ. ಅದು ಅವನನ್ನು ಕುರಿತೇ ಕಟ್ಟಿರ್ತಾರೆ. ಜನಗಣಮನ ಅಧಿನಾಯಕ ಅಂತ ಹೇಳಿದ್ದಾರೆ. ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತಕ್ಕೆ ಭಾಗ್ಯವನ್ನ ನೀಡುವವನೇ ಅಂತ ಹೊಗಳಿದ್ದದು. ಖಂಡಿತವಾಗಿ ಕಾಗೆಯವರು ಹೇಳಿದ್ರಲ್ಲಿ ಯಾವ ತಪ್ಪು ಇಲ್ಲ, ಸತ್ಯವನ್ನೇ ಹೇಳಿದ್ದಾರೆ ಅವರು. ಆದ್ರೆ ನಾವು ಇವತ್ತು ಅದಕ್ಕೆ ಗೌರವ ಕೊಡ್ತೇವೆ. ಯಾಕಂದ್ರೆ ನಮ್ಮ ಸಂವಿಧಾನ ಒಪ್ಕೊಂಡಿದೆ, ನಮ್ಮ ಸಂಸತ್ತು ಒಪ್ಕೊಂಡಿದೆ, ನಾವು ರಾಷ್ಟ್ರಗೀತೆ ಗೌರವವನ್ನು ಕೊಟ್ಟೆ ಕೊಡ್ತೇವೆ, ಎಲ್ಲೂ ಅವಮಾನ ಮಾಡೋದಿಲ್ಲ. ಆದ್ರೆ ಅವರು ಹೇಳಿದ ಸತ್ಯವನ್ನ ತಿರುಚಿ ಸಂವಿಧಾನ ವಿರೋಧಿ ಅಂತ ಹೇಳಲಿಕ್ಕೆ ಕಾಂಗ್ರೆಸ್ ಅವರು ಹೊರಟಿದ್ದಾರೆ. ಇಂತಹ ಕೆಲಸನೇ ಮಾಡೋದು ಅವರು. ಹಾಗಾಗಿ ನಾವು ಬಂಧುಗಳು ಇವತ್ತು ನಾವು ವಿಚಾರ ಮಾಡಬೇಕಾಗಿದೆ. ಈ ಒಂದು ವಂದೇ ಮಾತರಂ ಗೀತೆ ನಮ್ಮ ಜನರ ಮನಸ್ಸಿನಲ್ಲಿ ಇಷ್ಟು ಪರಿಣಾಮಕಾರಿಯಾಗಿ ಹೋಗಬೇಕಾಗಿತ್ತು. ಈ ನೂರೈವತ್ತು ವರ್ಷ ನಂತರ ಹೋಗ್ಬೇಕು. ಆಗ ಹೋಗಿತ್ತು. <clears throat> ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಂದು ಮಗು ಕೂಡ ಇದನ್ನು ಹಾಡ್ತಾ ಇತ್ತು. ಆಗಿನ ಕಾಲದ ಜನರಲ್ಲಿ ಸ್ವಾರ್ಥತೆ ಅನ್ನೋದು ತೀರಾ ಕಡಿಮೆ ಇತ್ತು, ಒನ್ ಪರ್ಸೆಂಟ್ ಇದ್ದಿರ್ಬೋದು. ನಾನು, ನನ್ನ ಕುಟುಂಬ, ನನ್ನ ಮನೆ ಅಂತ ಹೇಳುವಂತ ಸ್ವಾರ್ಥ ತುಂಬಿಕೊಂಡು ಇದ್ರೆ ಸ್ವಾತಂತ್ರ್ಯ ನಮ್ಗೆ ಸಿಗ್ತಿರ್ಲಿಲ್ಲ. ಅದೇ ಅವರು ಹೇಳ್ತಾರೆ, ನಿಸ್ವಾರ್ಥವಾಗಿ ನಮ್ಮ ದೇಶವನ್ನು ಪ್ರೀತಿ ಮಾಡುವಂತ ಮನಸ್ಸು ನಮ್ಮದಾಗಬೇಕು. ಕೂತಾಗ ಅವರಿಗೆ ಧ್ಯಾನಾಸಕ್ತರ ಕೂತ್ಕೊಂಡಿರ್ತಾರೆ. ಅವಾಗ ಅಲ್ಲಿ ಹರಿತಿರುವಂತಹ ನದಿ, ಆ ಪರಿಸರ, ಆ ಒಂದು ಆ, ಸುಂದರವಾದಂತಹ ವಾತಾವರಣವನ್ನು ನೋಡಿದಾಗ ಅವರ ಮನಸ್ಸಿನಲ್ಲಿ ಮೂರ್ತ ರೂಪವನ್ನ, ಮಾನಸಿಕ ಮೂರ್ತ ರೂಪ ತಳೆದಿದ್ದು ಯಾವುದು ಕೇಳಿದ್ರೆ ಭಾರತ ಮಾತೆಯ ಫೋಟೋ. ಆದ್ರೆ ಅದಕ್ಕೊಂದು ಕಮಿಟಿಯನ್ನು ನೇಮಿಸಲಾಯಿತು. ದೇಶಾದ್ಯಂತ ಪ್ರಮುಖರೆಲ್ಲ ಒಂದು ಮುನ್ನೂರು ಜನರನ್ನ ಕರೆದು ರಾಷ್ಟ್ರಗೀತೆಯನ್ನ ಇದರಲ್ಲಿ ಯಾವ್ದು ಮಾಡ್ಬೇಕು. ನೆಹರೂರವರು ಜನಗಣಮನ ಹಿಡ್ಕೊಂಡು ಕೂತಿದ್ರು, ಬಾಕಿ ಉಳಿದ ಲೀಡರ್ಗಳು ಇದನ್ನ ಹಿಡ್ಕೊಂಡು ಕೂತ್ಕೊಂಡಿದ್ರು. ಆಗ ಮುನ್ನೂರರಲ್ಲಿ ಇನ್ನೂರ ತೊಂಬತ್ತೊಂಬತ್ತು ಜನರು ಕೂಡ ವಂದೇ ಮಾತರಂ ರಾಷ್ಟ್ರಗೀತೆ ಆಗ್ಬೇಕು ಅಂತ ಹೇಳಿದ್ರಂತೆ. ನೆಹರು ಮಾತ್ರ ಜನಗಣಮನವನ್ನು ರಾಷ್ಟ್ರಗೀತೆ ಆಗ್ಬೇಕು ಅಂತ ಹೇಳಿದ್ರಂತೆ. ಅಂದ್ರೆ ನಮ್ಮ ಬೌದ್ಧಿಕ ದಿವಾಳಿತನ ಆಗ ಎಷ್ಟಿತ್ತು, ಮತ್ತೆ ನಾವು ಆ ನೆಹರು ಮನೆತನಕ್ಕೆ ಮತ್ತು ಬ್ರಿಟಿಷರ ಆಳ್ವಿಕೆ ಯಾವ ರೀತಿಯಾಗಿ ತಲೆಬಾಗಿದ್ವಿ, ನಮ್ಮ ಅಸಹಾಯಕತೆ ಹೇಗಿತ್ತು ಅನ್ನೋದು ಅದು ಒಂದು ದೃಷ್ಟಾಂತ ಇದು.
ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಂಡಲ ಪ್ರಧಾನ ಕಾರ್ಯದರ್ಶಿ ವಿನಾಯಕ ಸ್ವಾಗತಿಸಿದರು. ಗೋಕರ್ಣ ಮಂಡಲದ ಅಧ್ಯಕ್ಷರಾದ ಗಣೇಶ್ ಪಂಡಿತ್ ವಂದಿಸಿದರು. ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ನಾಯಕ್, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಇದ್ದರು. Canara plus news, Kumta.